ಅಹಮದಾಬಾದ್ ತಲುಪಿದ ತಕ್ಷಣ ಆರ್ ಸಿ ಬಿಗೆ ಸಿಕ್ಕಿತ್ತು ಮೂರು ದೊಡ್ಡ ಖುಷಿ ಸುದ್ದಿ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈ ನಾಳೆ ಆರ್ ಸಿ ಬಿ ಮತ್ತು ರಾಜಸ್ಥಾನ್ ರಾಯಲ್ಸ್ ನಡುವಿನ ಎಲಿಮಿನೇಟರ್ ಪಂದ್ಯ ಅಹಮದಾಬಾದ್ ಸ್ಟೇಡಿಯಂನಲ್ಲಿ ನಡೀತಿದೆ. ಆರ್ ಸಿ ಬಿ ಈ ಟೂರ್ನಿಮೆಂಟಲ್ಲಿ ಸತತ ಆರು ಜಯಗಳನ್ನು ಗಳಿಸಿ, ಅದರಲ್ಲೂ last match C S K ವಿರುದ್ಧ ಹೈ ವೋಲ್ಟೇಜ್ ಥ್ರಿಲ್ಲಿಂಗ್ ಮ್ಯಾಚನ್ನ ಗೆದ್ದು, ನಾಳೆ ಆಡ್ತಿರೋ ಆರ್ ಆರ್ನ ವಿರುದ್ಧ ಬಲಿಷ್ಠವಾಗಿ ಆಡಲೇಬೇಕಂತ ವಿಶ್ವದ ನಂಬರ್ ಒನ್ ಆಟಗಾರ ಎಂಟ್ರಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ವಿಶ್ವದ ನಂಬರ್ ಒನ್ ಆಟಗಾರ ಯಾರು ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ಆರ್ ಸಿ ಬಿ ತಂಡ ಸತತ ಆರು ಜಯಗಳನ್ನು ಗಳಿಸಿ ನಾಳೆ ನಡೀತಿರೋ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಎಲಿಮಿನೇಟರ್ ಪಂದ್ಯವನ್ನು ಗೆದ್ದು ಏಳಕ್ಕೆ ಏಳು ಗೆದ್ದು ನಾಡ್ದು ಅಂದರೆ ಇಪ್ಪತ್ತ ನಾಲ್ಕನೇ ತಾರೀಕು ನಡೀತಿರೋ ಕ್ವಾಲಿಫೈಯರ್ ಟೂ ಅಲ್ಲಿ ಗೆಲ್ಲೇಬೇಕನ್ನೋ ಒಂದು ಇಂಟೆಂಟಲ್ಲಿ ಆರ್ ಸಿ ಬಿ ಆಡ್ತಾ ಇದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಆರ್ ಸಿ ಬಿ ತಂಡಕ್ಕೆ ಒಬ್ಬ ಬೆಸ್ಟ್ ಬೌಲರ್ನ ಕರ್ಕೊಬಂದಿದ್ದಾರೆ ಅಂತಲೇ ಹೇಳ್ಬೋದು. ಅದು ಬೇರೆ ಯಾವ ಬೌಲರ್ ಅಲ್ಲ, ನಮ್ಮ ಕನ್ನಡಿಗ ವೈಶಾಖ್ ವಿಜಯ್ ಕುಮಾರ್ ಅವರು ಆರ್ ಸಿ ಬಿಗೆ ತಂಡಕ್ಕೆ ಬರಲಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ಲೋಕಿ ಫರ್ಗ್ಯೂಸನ್ ವಿಕೆಟ್ ತೆಗಿತಾ ಇದ್ದರೂ ಕೂಡ ಎಕ್ಸ್ಪೆನ್ಸಿವ್ ಆಗ್ತಿದ್ದಾರೆ. ಅದೇ ರೀತಿ ಸಿಕ್ಕಾಪಟ್ಟೆ ಸು ಇನ್ನೇನು ಕಸ್ಪಲ ರನ್ ರನ್ ಕಮ್ಮಿ ಇದ್ದಾಗ ಜಾಸ್ತಿ ರನ್ ಹೊಡೆಸ್ಕೊಂತ ಇದ್ದಾರೆ. ಸಿ ಎಸ್ ಕೆ ವಿರುದ್ಧನೂ ಕೂಡ ಸ್ವಲ್ಪ ಎಕ್ಸ್ಪೆನ್ಸಿವ್ ಆದರು, ನೋ ಬಾಲ್ಗಳನ್ನು ಜಾಸ್ತಿ ಹಾಕಿದ್ರು, ಏನೇ ಎಕ್ಸ್ಕ್ಯೂಸ್ ಕೊಟ್ಟರು ಅಂದರೆ ಕೈ ಜಾರ್ತಾ ಇದೆ ಅನ್ನೋ ಎಕ್ಸ್ಕ್ಯೂಸ್ ಕೊಟ್ಟರು ಕೂಡ ಆರ್ ಸಿ ಬಿ ತಂಡ ಅವ್ರನ್ನ ಬಿಟ್ಟು ವೈಶಾಖ್ ವಿಜಯ್ ಕುಮಾರ್ನ ಆಡಿಸ್ತಾರೆ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.